ನಿರ್ದೇಶ ಮಹಾಲಕ್ಷ್ಮಿ ಮೇಡಮ್ ಅವರೇ ಹಾಗೂ ನಮ್ಮ ನಿರ್ದೇಶಕರು ಕೋಚ್ ಮುಂದ ನಿರ್ದೇಶಕರು ಮತ್ತು ಅಧ್ಯಕ್ಷರು ನಿತ್ಯರಾಗಿರ್ತಕ್ಕಂಥ ಕಾಡೇಪಲ್ ನಾಗರಾಜನ್ ಅವರೇ ಹಾಗೂ ಹಾಗೂ ನಿತಶ್ರೀ ಗ್ಯಾಸ್ತಕ್ಕ ಮುಖಂಡರಾಗಿರ್ತಕ್ಕಂಥ ನಮ್ಮ ಗ್ಯಾಸ್ ಅವರೇ ಹಾಗೂ ಗಲ್ಲು ಪ್ರಭಾಕರ್ ಅವರೇ ಹಾಗೂ ನಮ್ಮ ಅವರೇ ಹಾಗೂ ನಮ್ಮ ನ್ಯಾಯಸ್ವಾಮಿ ಅವರೇ ಕಿರಣ್ ಅಧಿಕಾರಿಗಳೇ ಹಾಗೂ ಪೊಲೀಸ್ ಅವರೇ ಒಂದೆಂಟಣ್ಣ ಹಾಗೂ ನಮ್ಮ ನಮ್ಮೂರಿಗೆ ನಾನು ಬಂದಿದ್ದೀನಿ ಈಗ ನಮ್ಮೂರಿಗೆ ಬಂದಾಗೆಲ್ಲ ಮಳೆ ಬರ್ತಾ ಇರ್ತದೆ ಗೊತ್ತಿಲ್ಲ ನಮ್ಮೂರಿಗೆ ಬಂದಾಗೆಲ್ಲ ಮಳೆ ಬರ್ತಾ ಇರ್ತದೆ ಇದು ಬಹುಶಃ ಮುಳುವಾಗ ತಾಲೂಕಲ್ಲಿ ಇಷ್ಟು ಇತಿಹಾಸ ಕೆರೆಯಲ್ಲಿ ತುಂಬಿದೆ ಅಂತಂದ್ರೆ ಫಸ್ಟ್ ಟೈಮ್ ಫಸ್ಟ್ ಟೈಮ್ ಈ ತರ ಕೆರೆ ತುಂಬಿರೋದು ಎಲ್ಲಾ ಕಡೆ ಕೆರೆ ಕೋಡಿ ಹೋಗ್ತಾ ಇದೆ ಬಹುಶಃ ನಾನು ಚಿಕ್ಕಮಂಗ್ಳೂರ್ ಕಡೆ ಹೋದಾಗ ಆ ಕಡೆ ಭತ್ತ ಹಸು ನೋಡಿದಾಗ ನಮ್ಮೂರಲ್ಲಿ ಯಾವಾಗೊಬ್ಬ ಈ ತರ ಬರುದು ಅನ್ಕೊತ ಇದ್ದೆ ಎಲ್ಲಾದ್ರೂ ನೋಡಿ ಹೆಂಗಾದ್ರೂ ನೋಡಿ ಕೆರೆಯಲ್ಲಿ ತುಂಬ ಹೋಗಿ ಹಸಿರಾಗಿ ತುಂಬಿ ಕಾಣ್ತಾ ಇದೆ ಬಹುಶಃ ರೈತರಲ್ಲಿ ನಾನು ಕೇಳ್ಕೊಳ್ಳೋದು ದೇವರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ ರೈತರನ್ನ ಯಾವ ಪ್ರದೇಶ ಚೆನ್ನಾಗಿ ಇಟ್ಟಿರ್ತೀವಿ ಆ ಪ್ರಾಂತ ಚೆನ್ನಾಗಿರ್ತದೆ ರೈತರು ಏನು ಕೇಳಲ್ಲ ನೀರು ಕರೆಂಟ್ ಬಿಟ್ರೆ ಏನು ಕೇಳಲ್ಲ ಬಹುಶಃ ನನ್ನ ಮುಳಬಾಗಲ ತಾಲೂಕಿನ ಎಲ್ಲಾ ರೈತರು ಕೂಡ ಸಮೃದ್ಧಿಯಾಗಿರ್ಲಿ ಅಂತ ಕೇಳ್ಕೊಂತ ಇವತ್ತು ಸಾಕಷ್ಟು ದಿವಸಗಳಿಂದ ಒಂದು ಕೊರತೆ ಇತ್ತು ಏನಂತಂದ್ರೆ ಆಲ್ ಡೈರಿ ಬೇಕು ಆಳ್ ಡೈರಿ ಬೇಕು ಆಲ್ ಡೈರಿ ಬೇಕು ಅಂತ ಹೇಳಿದ್ರು ಬಹುಶಃ ಈ ಪುಣ್ಯಾತ್ಮ ಈ ಕಡಪಲ್ ನಾಗರಾಜ್ರನ್ನ ಏನು ಅಧ್ಯಕ್ಷ ಆದ್ಮೇಲೆ ಯಥೇಚ್ಛವಾಗಿ ಹೆಣ್ಮಕ್ಳಿಗೆ ಪ್ರಾಮುಖ್ಯತೆ ಕೊಡ್ತಾವ್ರು ಡೈರಿ ಅದಲ್ವಾ ಸುಮಾರು ಇಪ್ಪತ್ತ ಆರನೇ ಡೈರಿ ಇದು ಕೊಡ್ತಾ ಇದಾರೆ ಇದಕ್ಕೆ ಕೈ ಜೋಡಿಸಿರ್ತಕ್ಕಂಥ ಮತ್ತೋರ್ ನಿರ್ದೇಶಕರು ನಮ್ಮ ಕಡೆಪಲ್ಲಿ ಸಾರಿ ಶಾಮಣ್ಣವರು ಅಲ್ಲ ನಮ್ಮ ಸ್ವಾಗತ ಬ್ಯಾಸಕ್ ಬಂದಿರೋದು ಶುಭ ಸಂದೇಶ ಸೊ ಅದರಿಂದ ಈಗ ಈ ಭಾಗದ ನಿರ್ದೇಶಕರಾಗಿರ್ತಕ್ಕಂತ ಮಹಾಲಕ್ಷ್ಮಿ ಅವರು ಕೂಡ ಇದಕ್ಕೆ ಕೈ ಜೋಡಿಸಿ ಡೈರಿ ಉದ್ಘಾಟನೆ ನಾವೆಲ್ಲ ಬಂದಿದ್ವಿ ಏನೋ ಬಹುಶಃ ವರ್ಣ ನನಗೆ ಬೇಗ ಮಾತಾಡ್ಲಿ ಅಂತ ಮಳೆ ಬಂದು ನನಗೆ ಮುಂದ್ಬಿಟ್ಟಿದ್ದಾರೆ ನಾನು ಸಾಕಷ್ಟು ಜನ ಕೆಲವ್ರದ್ದು ಸ್ಪೀಚ್ ಕೇಳಬೇಕಂತಿದ್ದೆ ಮೇಡಮ್ ಸ್ಪೀಚ್ ಕೇಳಬೇಕಂತಿದ್ದೆ ಸೊ ಹಾಗೆ ನಮ್ಮ ನಿರ್ದೇಶಕರದು ಸಾಕಷ್ಟು ಸ್ಪೀಚ್ ನೇಳ್ಬೇಕಂತಿದ್ದೆ ಮಳೆ ಕೇಳ್ತೀನಿ ನಾನು ಅದರಿಂದ ಹೆಣ್ಮಕ್ಳು ಯಾವ ಉದ್ದೇಶ ಪೂರ್ವಕವಾಗಿ ಯಾವ ಉದ್ದೇಶದಿಂದ ಈ ಡೈರಿ ನಾವು ಸ್ಥಾಪನೆ ಮಾಡಿದ್ವಿ ಕೊತ್ಮಂಗ್ಲ ಅವತ್ತಿಂದ ಹೆಸರು ಮಾಡಿದೆ ಯಾಕಂದ್ರೆ ಯಾರೇ ಬಂದ್ರು ಕೂಡ ಅನ್ನ ಹಾಕುವಂತ ಪ್ಲೇಸ್ ಕೊತ್ಮಂಗ್ಲ ಬಹುಶಃ ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ಟೂ ತೌಸಂಡ್ ಟ್ವೆಂಟಿ ಕೂಡ ಯಥೇಚ್ಛವಾಗಿ ನನಗೆ ಅನ್ನ ಹಾಕಿ ಈ ಊರಿನ ಮಗ ಮಗತನ ನಾನು ಸಾಕಿದ್ದೀನಿ ಆ ಋಣ ತಿರ್ತಕ್ಕಂಥ ಟೈಮ್ ಕೂಡ ಬಂದಿದೆ ಬಂದಾಗಿದೆ ನಾನು ನಕೊತಾ ಇದ್ದೀನಿ ಬಹುಶಃ ಏನೇ ಕಾರ್ಯಕ್ರಮ ಇದ್ರು ಕೂಡ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮ ಅಟೆಂಡ್ ಆಗಿ ನಾನು ಕೂಡ ನಿಮ್ಮವನು ಪದ್ಮಂಗಲ್ದೋ ಸಮೃದ್ಧಿ ಬಂಗು ಕತ್ಮಂಗಲೋನು ಅಂತ ಈಗಾಗಲೇ ತೋರಿಸ್ಕೊಟ್ಟಿದ್ವಿ ಬಹುಶಃ ಇಷ್ಟು ಪ್ರೀತಿ ಅಭಾರ ಎಲ್ಲ ಮುಳಭಾಗದ ತನಕ ಎಲ್ಲ ಹಳ್ಳಿಗಳಲ್ಲಿ ಕೂಡ ನನಗೆ ಸಿಗ್ತಾ ಇದೆ ಎಲ್ಲ ಹೆಣ್ಮಕ್ಳಲ್ಲಿ ಕೇಳ್ಕೊಳ್ಳೋದಂತೆ ನಾವು ಸ್ವಾವಲಂಬಿ ಆಗಿ ಬದುಕಬೇಕಂದ್ರೆ ಇವತ್ತು ಸ್ವಾಮೃತ್ತಿ ಬದುಕಬೇಕಂದ್ರೆ ಈ ಡೈರಿನ ಚೆನ್ನಾಗಿ ನೋಡ್ಕೊಳ್ಳಿ ಒಳ್ಳೆ ಆದಾಯ ಬರುತ್ತೆ ನೋಡಿಕೊಂಡು ಇನ್ನೂ ಯಥೇಚ್ಛವಾಗಿ ನಮ್ಮ ಕೋಚ್ ಉನ್ನತ ಮಟ್ಟಕ್ಕೆ ಹೋಗ್ಬೇಕಾದ್ರೆ ನೀವು ಕೂಡ ಕೈ ಜೋಡಿಸ್ಬೇಕಂತ ಕೇಳ್ತಾ ಇವತ್ತು ಉದ್ಘಾಟನೆಗೆ ನಮಗೆ ಪರೋಕ್ಷವಾಗಿ ಪ್ರತೋಕ್ಷವಾಗಿ ನಮಗೆ ಸಹಾಯ ಮಾಡಿರ್ತಕ್ಕಂಥ ಎಲ್ಲ ನನ್ನ ಹೆಣ್ಮಕ್ಳಿಗೂ ಈ ಒಂದು ಸಂಘದ ಅಧ್ಯಕ್ಷರಿಗೂ ಮತ್ತು ಕಾರ್ಯದರ್ಶಿಗಳಿಗೂ ಮತ್ತು ನಿಮ್ಮ ಬಾಡಿಗೆ ಯಾವ ಸಂಘದಲ್ಲಿ ಬಾಡಿ ಚೆನ್ನಾಗಿರುತ್ತದೋ ಆ ಸಂಘ ತುಂಬಾ ಉತ್ತು ಉನ್ನತವಾಗಿ ಬೆಳೀತ ಅಂತ ಹೇಳ್ತಾ ಯಾವ್ದು ದುರುದ್ದೇಶ ಬೇಡ ಯಾವ ಜಾತಿ ಬೇಡ ಯಾವ್ದು ಇದು ಬೇಡ ಯಾಕಂದ್ರೆ ಹಾಲ್ ಹಾಕುವಂತದ್ದು ಈ ಆ ಜಾತಿ ಹಾಲು ಈ ಜಾತಿ ಹಾಲು ಅಂತ ಯಾವ ಕ್ಯಾನು ಬರೋದಿಲ್ಲ ಒಂದೇ ಕ್ಯಾನ್ ಬರೋದು ಕೋಚ್ ಹಾಲು ಅದಲ್ವಾ ಸೊ ಅದರಿಂದ ಈ ಹಾಲು ವಿಚಾರದಲ್ಲಿ ಡೈರಿ ವಿಚಾರದಲ್ಲಿ ಸ್ಕೂಲ್ ವಿಚಾರದಲ್ಲಿ ಮತ್ತು ದೇವಸ್ಥಾನ ವಿಚಾರದಲ್ಲಿ ನಾನು ಬಂದಾಗಿಂದ ಒಂದು ಡೈರಾಗಿ ಹೇಳ್ತಾ ಇದೀನಿ ರಾಜಕೀಯ ಮಾಡಬೇಡಿ ಅಂತ ರಾಜಕೀಯ ಮಾಡಬೇಡಿ ಅಂತ ಹೇಳ್ತಾರೆ ಬಹುಶಃ ಇಲ್ಲಿ ಮಾಡಲ್ಲ ಅನ್ನೋ ಮನೋಭಾವನೆ ನನಗಿದೆ ಅಂತ ಹೇಳ್ತಾ ಉನ್ನತ ಮಟ್ಟಕ್ಕೆ ಎಲ್ಲರಿಗೂ ಒಳ್ಳೇದಾಗ್ಲಿ ನಿಮ್ ಏನು ದಿವಸ ಬಂದು ಒಳ್ಳೆ ಉನ್ನತ ಮಟ್ಟಕ್ಕೆ ಹೋದಾಗ ಬಂದು ನಿಮ್ ಜೊತೆ ಮಾತಾಡ್ತೇವಂತೇಳ ಈ ಭಾಗದ ಇದಕ್ಕೆ ಯಥೇಚ್ಛವಾಗಿ ಡೈರಿ ಸ್ಥಾಪನೆ ಮಾಡಲಿಕ್ಕೆ ಸಹಕಾರ ಆಗಿರ್ತಕ್ಕಂಥ ನಮ್ಮ ರಕ್ವದ ಭಾಗಿಯಾಗಿದ್ದಾರೆ ಇದು ನಮ್ಮ ಕಡಪ ನಾಗರಾಜವ್ರದು ರಘದಂಡವ್ರದು ಮತ್ತು ಶ್ಯಾಮೆಗೌಡದ್ದು ಮೂರು ಜನ ಸೇರಿ ಇದಕ್ಕೆ ಒತ್ತಿ ಒಂದು ಇದ್ದಾರೆ ನಾನು ಇನ್ನೂ ಕೇಳ್ಕೊತ ಇದ್ದೀನಿ ಇನ್ನೂ ಹೆಣ್ಮಕ್ಳು ಇನ್ನೊಂದು ಇಪ್ಪತ್ತೈದು ಡೈರಿ ಕೊಡಿ ಹೆಣ್ಮಕ್ಳು ಚೆನ್ನಾಗಿ ಆಗಬೇಕು ಚೆನ್ನಾಗಿ ಇದಾಗಬೇಕು ಹೆಣ್ಮಕ್ಳು ಕೂಡ ದೊಡ್ಡ ಮಟ್ಟಕ್ಕೆ ಹಾಲು ಉತ್ಪತ್ತಿ ಮಾಡಿ ಕೊಡ್ತೀವಿ ಅಂತ ಹೇಳ್ತಾ ಯಾಕಂದ್ರೆ ನಾವು ಕೂಡ ಹಸುಗಳು ಮೇಸಿ ಹಸಿರು ಮೇಸಿ ನಾವು ದೊಡ್ಡ ಮಟ್ಟಕ್ಕೆ ಹೋಗ್ತೀವಿ ಅಂತ ಹೇಳ್ತಾ ಎಲ್ಲ ಹೆಣ್ಮಕ್ಳು ಕೂಡ ಶುಭ ಆಗ್ಲಿ ಒಳ್ಳೇದಾಗ್ಲಿ ಒಳ್ತಾಗ್ಲಿ ಅಂತ ಕೇಳ್ತಾ ಅವಕಾಶ ಕೊಟ್ಟು ತಮ್ಮೆಲ್ಲರೂ ಒಂದು ಮುಗಿಸಿ ನಾನಿಂದ ಹೊರಡ್ತಾ ಮಳೆ ಬರ ನಿಂತಿ ನಮಸ್ಕಾರ